ಪ್ರತಿ ಪುರುಷನು ತನ್ನ ಸಂಗಾತಿಯನ್ನು ಸುಖವಾಗಿ ಇಡೋದು ಹೇಗೆ? ಆಕೆ ನಿಮ್ಮಲ್ಲಿ ಹೆಚ್ಚಾಗಿ ಏನು ಬಯಸುತ್ತಾಳೆ ಗೊತ್ತಾ? ಪ್ರಿಯಕರ ಪತಿಯ ವಿಷಯದಲ್ಲಿ ಪ್ರತಿ ಹೆಣ್ಣು ಸಹ ನೂರೆಂಟು ಕನಸುಗಳನ್ನ ಕಂಡಿರುತ್ತಾಳೆ. ಮನಬಿಚ್ಚಿ ಏನನ್ನೂ ಹೇಳಲು ಇಚ್ಛಿಸದೆ ಆಕೆ ತಾನು ಏನನ್ನೂ ಹೇಳದೆಯೇ ತನ್ನ ಮನಸ್ಥಿತಿಯನ್ನ ಅವನೇ ಅರಿಯಬೇಕು, ಅರಿತು ಅದಕ್ಕೆ ಅನುಗುಣವಾಗಿ ನಡೆದುಕೊಳ್ಳಬೇಕು ಎಂದು ಬಯಸುತ್ತಾಳೆ. ಹೆಣ್ಣಿನ ಮನಸ್ಸು ಬಹಳ ಸೂಕ್ಷ್ಮ. ಬಹಿರಂಗವಾಗಿ ಆಕೆ ಎಷ್ಟೇ ಒರಟು ಸ್ವಭಾವವನ್ನ ಹೊಂದಿದ್ದರೂ ಅಂತರ್ಮುಖಿಯಾಗಿ ಆಕೆ ಮೃದು ಮನಸ್ಸಿನವಳಾಗಿರುತ್ತಾಳೆ. ಆಕೆಯ ಪರಿಸರ, ಅವಳು ಬೆಳೆದು ಬಂದ ವಾತಾವರಣ ಆಕೆಯ ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರುತ್ತದೆಯಷ್ಟೇ. ಪುರುಷರು ಸಂಬಂಧದಲ್ಲಿ ಸಂಗಾತಿಯನ್ನ ಸಂತೋಷವಾಗಿಡುವುದು ಹೇಗೆ? ಆಕೆ ಯಾವ ಸಂದರ್ಭಗಳಲ್ಲಿ ಏನನ್ನು ಬಯಸುತ್ತಾಳೆ, ನಿಮ್ಮ ವರ್ತನೆ ಹೇಗಿರಬೇಕು ಎಂಬುದನ್ನ ನಾವು ಇವತ್ತು ತಿಳಿಸ್ಕೊಡ್ತೀವಿ. ಯಾವುದೇ ಆರೋಗ್ಯಯುತವಾಗಿರುವಂತಹ ಸಂಬಂಧಕ್ಕೆ ಮಾತುಕತೆ ಅಥವಾ ಸಂವಹನ ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಪರಸ್ಪರ ಭಾವನೆಗಳನ್ನ ಹಂಚಿಕೊಳ್ಳಬೇಕು. ಇದು ಸಂಬಂಧದ ಒಂದು ಪ್ರಬಲ ಅಂಶ. ನಾವು ಹೆಚ್ಚು ಮಾತನಾಡುವುದಿಲ್ಲ ಎಂಬುದಲ್ಲ, ಆದ್ರೆ ನಮ್ಮ ಮಾತುಕತೆ ನಮ್ಮ ದಿನನಿತ್ಯದ ಚಟುವಟಿಕೆ, ಸ್ನೇಹಿತರು ಮತ್ತು ಕುಟುಂಬವನ್ನ ಉತ್ತಮವಾಗಿಟ್ಟುಕೊಳ್ಳುವುದಕ್ಕೆ ನೆರವು ನೀಡುತ್ತದೆ. ಕೆಲವೊಮ್ಮೆ ಹೆಣ್ಣು ನನಗೆ ಆತನ ಭಾವನೆಗಳ ಬಗ್ಗೆ ನನಗೆ ತಿಳಿದೇ ಇರುವುದಿಲ್ಲ ಅಥವಾ ಆತನ ತಲೆಯಲ್ಲಿ ಏನು ಓಡುತ್ತಿದೆ ಎಂಬುದು ಗೊತ್ತೇ ಆಗುವುದಿಲ್ಲ ಎನ್ನುವುದುಂಟು. ಆಕೆ ತನ್ನ ಸಂಗಾತಿ ಹೆಚ್ಚು ಭಾವನೆಗಳನ್ನ ನನ್ನೊಡನೆ ಹಂಚಿಕೊಳ್ಳಬೇಕು ಎಂದು ಬಯಸುತ್ತಾಳೆ. ಆತನ ಆಲೋಚನೆ ಏನು ಎಂಬ ಇನ್ನಿತರ ವಿಷಯಗಳನ್ನ ತನ್ನೊಡನೆ ಹೇಳಿಕೊಳ್ಳಬೇಕು ಎಂದು ಇಚ್ಛಿಸುತ್ತಾಳೆ. ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ಜಗಳ ಕೂಡ ಇದ್ದೇ ಇರುತ್ತದೆ. ಅದಕ್ಕೆ ನಾವು ಕೂಡ ಹೊರತಾಗಿಲ್ಲ. ನಮ್ಮ ನಡುವಿನ ವಾದ ವಿವಾದಕ್ಕೆ ತಲೆಕೆಡಿಸಿಕೊಳ್ಳುವುದಿಲ್ಲ. ಆದ್ರೆ ಭಯವಾಗುವುದು ಜಗಳದ ನಂತರ ಆತ ಹೇಗೆ ನನ್ನೊಂದಿಗೆ ವರ್ತಿಸುತ್ತಾನೆ ಎಂಬುದು. ಹಾಗಾಗಿ ಹೆಚ್ಚು ಹೆಚ್ಚು ಕ್ಷಮಿಸುವ ಗುಣವನ್ನ ಹೊಂದಿರಬೇಕು. ಪುರುಷ ಜಗಳದಿಂದ ಹೊರಬರುವುದಕ್ಕೆ ತುಂಬಾ ಸಮಯ ತೆಗೆದುಕೊಳ್ಳುತ್ತಾನೆ. ಇದರ ಪರಿಣಾಮವಾಗಿ ಸಾಕಷ್ಟು ಆತಂಕ ಮತ್ತು ಒತ್ತಡ ಅವರ ನಡುವೆ ಸೃಷ್ಟಿಯಾಗುತ್ತದೆ. ಹೆಚ್ಚು ಕ್ಷಮಿಸುವಿಕೆ ಮತ್ತು ಜಗಳವನ್ನ ಕೂಡಲೇ ಮರೆತು ಮುಂದುವರಿಯುವ ಸ್ವಭಾವವನ್ನ ಹೆಣ್ಣು ಸಂಗಾತಿಯಲ್ಲಿ ಬಯಸುತ್ತಾಳೆ. ಆಗಾಗ ನಿನ್ನನ್ನು ಪ್ರೀತಿಸುತ್ತೇನೆ ಎನ್ನಬೇಕು. ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎನ್ನುವ ಮೂರು ಪದದ ಮಹತ್ವವನ್ನ ನಾವು ಬಹಳ ಕಡೆಗಣಿಸುತ್ತೇವೆ. ಪ್ರೀತಿಯ ಆರಂಭದಲ್ಲಿ I love you ಎಂದು ಹೇಳದ ದಿನಗಳಿರುವುದಿಲ್ಲ. ದಿನಗಳು ಕಳೆದಂತೆ ಆ ಪದವೇ ಇಬ್ಬರ ನಡುವೆ ಇಲ್ಲವಾಗುತ್ತದೆ. ತನ್ನ ಸಂಗಾತಿ ಆಗಾಗ I love you ಎಂದು ಹೇಳುತ್ತಿರಬೇಕು ಎಂದು ಹೆಣ್ಣು ಬಯಸುತ್ತಾಳೆ. ಬಯಸುವ ಉಡುಗೆ ತೊಡಬೇಕು. ಇದು ಸ್ವಲ್ಪ ವಿಚಿತ್ರ ಎಂದೆನಿಸಬಹುದು. ಆದ್ರೆ ಕೆಲವೊಂದು ಸಂದರ್ಭದಲ್ಲಾದರೂ ಪುರುಷ ತಾನು ಬಯಸುವಂತೆ ಉಡುಗೆ ತೊಡಬೇಕು ಎಂದು ಬಯಸುತ್ತಾರೆ. ಕುಟುಂಬದ ಫಂಕ್ಷನ್ಸ್, ಸ್ನೇಹಿತರನ್ನ ಭೇಟಿ ಮಾಡುವ ಸಂದರ್ಭ ಇತ್ಯಾದಿಗಳಲ್ಲಿ ಪುರುಷ ಇಚ್ಛಿಸುವಂತೆ ಮಹಿಳೆ ಉಡುಗೆ ತೊಡುತ್ತಾಳೆ. ಹಾಗಾಗಿ ಆತನೂ ಕೂಡ ತನಗೆ ಇಷ್ಟವಾಗುವಂತೆ ಬಟ್ಟೆ ಧರಿಸಲಿ ಎಂದು ಕೆಲವರು ಇಚ್ಛಿಸುತ್ತಾರೆ.
ಎಲ್ಲವನ್ನೂ ತಾಯಿಯ ಬಳಿ ಹೇಳುವುದನ್ನ ನಿಲ್ಲಿಸಬೇಕು. ಪುರುಷರು ತಾಯಿಯ ಮಗನಾಗಿರುವುದು ಬೇಡವೆಂದು ಯಾವ ಹೆಣ್ಣೂ ಬಯಸುವುದಿಲ್ಲ. ಆದರೆ ತನ್ನ ಸ್ಥಾನವನ್ನ ಅದಕ್ಕೆ ತಕ್ಕಂತೆ ತುಂಬಿದರೆ ಬೇಸರ ಎನಿಸದು. ಸಂಪೂರ್ಣ ತಾಯಿಯ ಮಗನಾದರೆ ಮತ್ತು ಪ್ರತಿಯೊಂದನ್ನು ಆತನ ತಾಯಿಯ ಬಳಿ ಚರ್ಚೆ ಮಾಡಿದರೆ ಹೆಣ್ಣಿಗೆ ಇಷ್ಟವಾಗುವುದಿಲ್ಲ. ಇದನ್ನು ಕೂಡಲೇ ನಿಲ್ಲಿಸಿ. ಅಗತ್ಯ ವಿಷಯ ಹೊರತು ನಿಮ್ಮಿಬ್ಬರ ನಡುವಿನ ವಿಷಯ ಇನ್ನಿತರ ವಿಷಯಗಳ ಚರ್ಚೆ ಪತ್ನಿ ಮುಂದೆ ಬೇಡವೇ ಬೇಡ. ಆಗಾಗ ಹೊಗಳುತ್ತಿರಬೇಕು. ಇಬ್ಬರು ಪರಸ್ಪರ ಲಘುವಾಗಿ ತೆಗೆದುಕೊಳ್ಳುವುದು ಉತ್ತಮ ಬಾಂಧವ್ಯವಲ್ಲ. ಅದರಲ್ಲೂ ಹೆಣ್ಣನ್ನ ಪ್ರತಿ ಉತ್ತಮ ಕೆಲಸಗಳಿಗೆ, ಅಡುಗೆ ಚೆನ್ನಾಗಿದ್ದರೆ, ಚೆನ್ನಾಗಿ ಕಂಡಾಗ, ಸೀರೆ ಬಟ್ಟೆ ಚೆನ್ನಾಗಿ ಹಾಕಿದ್ದರೆ ಪುರುಷರು ಹೊಗಳಬೇಕು ಎಂದು ಪ್ರತಿ ಹೆಣ್ಣು ಬಯಸುತ್ತಾಳೆ. ಆರಂಭದಲ್ಲಿ ಇದ್ದ ಪ್ರೀತಿ ಹೊಂದಾಣಿಕೆ ಕೊನೆಯವರೆಗೂ ಹಾಗೆಯೇ ಇರಬೇಕು. ಆತ ನನ್ನನ್ನು ಅಷ್ಟೇ ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದು ಬಯಸುತ್ತಾಳೆ. ಪುರುಷರು ಪೊಸೆಸಿವ್ ಆಗಿರುವುದನ್ನ ಮಹಿಳೆ ಇಷ್ಟಪಡುತ್ತಾಳೆ. ಆದರೆ ಕೆಲವೊಮ್ಮೆ ಅದು ಕಿರಿಕಿರಿ ಸಹ ಎನಿಸುತ್ತದೆ. ಅತಿಯಾಗಿ ಪೊಸೆಸಿವ್ ಆಗಿ ವರ್ತಿಸಿದಾಗ ಹಿಂಸೆ ಎನಿಸುತ್ತದೆ. ಆತ ತನ್ನನ್ನು ನಂಬಬೇಕು ಎಂದು ಹೆಣ್ಣು ಬಯಸುತ್ತಾಳೆ. ತಾನು ಇತರೆ ಹುಡುಗ ಸಹೋದ್ಯೋಗಿಯೊಂದಿಗೆ ಇದ್ದಾಗ ಆತ ಕಿರಿಕಿರಿಗೆ ಒಳಗಾಗಬಾರದೆಂದು ಬಯಸುತ್ತಾಳೆ.